ಬಂಧುಗಳೇ, ನಾವೆಲ್ಲರೂ ದಸರಾ ಅಥವಾ ನವರಾತ್ರಿ ಹಬ್ಬವನ್ನು ಹೇಗೆ ಆಚರಿಸುತ್ತೇವೆ ಎಂದು ನಿಮಗೆ ತಿಳಿದೇ ಇದೆ. ದಸರೆಯಲ್ಲಿ ನವರಾತ್ರಿಗಳು ಹಾಗೂ ದಶ ದಿನಗಳ ಈ ಆಚರಣೆಯಲ್ಲಿ ನವಮಿ ತಿಥಿ ಅಂದರೆ ದಸರೆಯ ಒಂಬತ್ತನೇ ದಿನವು ಅತ್ಯಂತ ಮಹತ್ವದ್ದು ಹಾಗೂ ಶಕ್ತಿಶಾಲಿಯಾಗಿರುವ ದಿನವಾಗಿದೆ. ಈ ದಿನದಂದು ನಾವು ಹಬ್ಬದ ಉಳಿದ ದಿನಗಳಿಗಿಂತ ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಶ್ರದ್ಧೆಯಿಂದ ಆಚರಿಸುತ್ತೇವೆ ಹಾಗೂ ಆಚರಿಸಬೇಕು. ಆಗಲೇ ನವರಾತ್ರಿಯ ವ್ರತಾಚರಣೆಯ ಪೂರ್ಣ ಫಲ ದೊರೆಯುತ್ತದೆ ಎಂದು ವರಾಹ ಮಹಾಪುರಾಣದಲ್ಲಿ ವಿವರಿಸಲಾಗಿದೆ. ಹಾಗಾದರೆ ಈ ದಿನ ನಾವೇಕೆ ಅಷ್ಟು ಮಹತ್ವ ನೀಡಬೇಕು ಎಂದು ನಿಮ್ಮ ಎದುರು ವಿವರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ. ದಯವಿಟ್ಟು ವೀಕ್ಷಿಸಿ. ಬಂಧುಗಳೇ, ಹಿಂದೆ ಬ್ರಹ್ಮನ ವಂಶದಲ್ಲಿ ವರುಣನ ಅಂಶದಿಂದ ಹುಟ್ಟಿದ ಸಿಂಧು ದ್ವೀಪನೆಂಬ ರಾಜನಿದ್ದನು. ಅವನಿಗೆ ಇಂದ್ರನೆಂದರೆ ಆಗುತ್ತಿರಲಿಲ್ಲ. ಇಂದ್ರನನ್ನು ತುಂಬಾ ದ್ವೇಷಿಸುತ್ತಿದ್ದನು. ಅದಕ್ಕೆ ಕಾರಣವೂ ಇತ್ತು. ಅದೇನೆಂದರೆ, ಸಿಂಧು ದ್ವೀಪನು ಹಿಂದಿನ ಜನ್ಮದಲ್ಲಿ ದೇವಶಿಲ್ಪಿಯಾದ ತ್ರಿಷ್ಣುವಿನ ಮಗನಾದ ತ್ರಿಶಿರಸ್ ಎಂಬುವನಾಗಿದ್ದನು. ಅತ್ಯಂತ ಸಾತ್ವಿಕನು ಹಾಗೂ ಮೂರು ತಲೆಯವನಾಗಿದ್ದ ತ್ರಿಶಿರಸ್ಸನ್ನು ಇಂದ್ರನು ವಿನಾಕಾರಣ ತನ್ನ ಸ್ಥಾನಕ್ಕೆ ಸಂಚಕಾರ ಬರಬಹುದೆಂಬ ಭ್ರಮೆಯುಂಟಾಗಿ ಮೋಸದಿಂದ ನೀರಿನ ನೊರೆಯನ್ನ ಬಳಸಿ ಕೊಂದಿದ್ದನು. ಪುನರ್ಜನ್ಮದಲ್ಲಿ ಸಿಂಧು ದ್ವೀಪನಿಗೆ ತನ್ನ ಹಿಂದಿನ ಜನ್ಮದ ಸಂಪೂರ್ಣ ನೆನಪುಂಟಾಗಿ ಇಂದ್ರನ ಮೇಲೆ ದ್ವೇಷ ಉಂಟಾಗಿತ್ತು. ತನ್ನ ಹಗೆತನವನ್ನ ಸಾಧಿಸಲು ಬೇಕಾದ ಶಕ್ತಿ ಪಡೆಯಲು ಅತ್ಯುಗ್ರವಾದ ತಪಸ್ಸನ್ನ ಮಾಡತೊಡಗಿದನು. ಈ ಸಂದರ್ಭದಲ್ಲಿ ವರುಣನ ಪತ್ನಿಯಾದ ವೇತ್ರವತಿಯು ತಪಸ್ಸನ್ನಾಚರಿಸುವ ಸ್ಥಳಕ್ಕೆ ಬಂದಳು. ಅಲಂಕಾರಯುತವಾದ ಹಾಗೂ ಸುಂದರ ಅತ್ಯಂತ ಮನಮೋಹಕ ರೂಪದ ವೇತ್ರಾವತಿಯನ್ನು ಕಂಡು ಮೋಹಗೊಂಡ ಸಿಂಧು ದ್ವೀಪನು ಸ್ವಲ್ಪ ವಿಚಲಿತನಾದನು. ವೇತ್ರಾವತಿಯು ಕೂಡ ಅವನ ರೂಪ ಮತ್ತು ತೇಜಸ್ಸಿಗೆ ಮಾರುಹೋದಳು ಮತ್ತು ತನ್ನನ್ನ ಸೇವಿಸುವಂತೆ ಬೇಡಿಕೊಂಡಳು. ಆಗ ಇಬ್ಬರ ಸಮಾಗಮ ಉಂಟಾಗಲು ಮುಂದೆ ಅವಳಲ್ಲಿ ಒಂದು ಗಂಡು ಮಗುವಿನ ಜನ್ಮಕ್ಕೆ ಕಾರಣವಾಯಿತು. ಆ ಮಗುವೇ ಬೆಳೆದು ವೇತ್ರಾಸುರ ಎಂದು ಪ್ರಸಿದ್ಧನಾಗಿತ್ತು. ವೇತ್ರಾಸುರನು ಬಲಶಾಲಿಯೂ ತೇಜಸ್ವಿಯೂ ಆದ ಅವನು ಪಾಕ್ಜ್ಯೋತಿಷ ಎಂಬ ರಾಜ್ಯಕ್ಕೆ ಅಧಿಪತಿಯಾದನು. ದೇವನಿಂದ ಅವಧ್ಯನಾಗುವ ವರ ಪಡೆದು ತನ್ನ ವಿಕ್ರಮದಿಂದಲೇ ಭೂಮಿಯನ್ನೆಲ್ಲ ಗೆದ್ದನು. ನಂತರ ಇಂದ್ರನನ್ನು, ವರುಣನನ್ನು, ಯಮನನ್ನು ಗೆದ್ದು ಸ್ವರ್ಗಲೋಕದ ಅಧಿಪತಿಯಾದನು. ಅಸುರನ ಉಪಟಳದಿಂದ ಭಯಭೀತರಾದ ದೇವತೆಗಳೆಲ್ಲ ಎಲ್ಲರೂ ಸೇರಿ ಪರಶಿವನ ಬಳಿ ಮೊರೆ ಹೋದರು. ವೇತ್ರಾಸುರನು ಅವಧ್ಯನಾಗಿರುವುದನ್ನ ಅರಿತಂತಹ ಶಿವನು ಅವರನ್ನೆಲ್ಲ ಸೇರಿಕೊಂಡು ಬ್ರಹ್ಮಲೋಕಕ್ಕೆ ಹೋದರು. ಇವರು ಬಂದ ಸಂದರ್ಭದಲ್ಲಿ ಪರಬ್ರಹ್ಮನು ವಿಷ್ಣುಪಾದದಿಂದ ಉದ್ಭವಿಸಿದ ಗಂಗೆಯಲ್ಲಿ ನಿಯಮದಿಂದ ಮಾಯೆಯಾದ ಗಾಯತ್ರಿ ದೇವಿಯನ್ನ ಜಪಿಸುತ್ತಿದ್ದನು. ಅಲ್ಲಿಗೆ ಬಂದಿದ್ದ ಎಲ್ಲಾ ದೇವಾನುದೇವತೆಗಳು ನಮ್ಮನ್ನ ರಕ್ಷಿಸು ದೇವ ಎಂದು ಬೇಡಿದರು. ಬ್ರಹ್ಮದೇವ ಇವರನ್ನ ಅತ್ಯಂತ ಆಶ್ಚರ್ಯದಿಂದ ನೋಡಲು ಅವನೆದುರಿಗೆ ಬಿಳಿಯ ಉಡುಗೆ ಧರಿಸಿದವಳು, ಎಂಟು ತೋಳುಗಳನ್ನ ಹೊಂದಿದವಳು, ದಿವ್ಯಾಯುಧಗಳಾದ ಶಂಖ, ಚಕ್ರ, ಗದೆ, ಪಾಶ, ಖಡ್ಗ, ಘಂಟೆ ಹಾಗೂ ಧನಸ್ಸು ಮತ್ತು ಬತ್ತಳಿಕೆ ಧರಿಸಿ ಸಿಂಹವಾಹಿನಿಯಾದ ದಿವ್ಯ ಮನೋಹರವಾದ ಕನ್ನಿಕೆಯು ನೀರಿನಿಂದ ಹೊರಬಂದಳು. ಅವಳಿಗೆ ದೇವತೆಗಳ ಮೊರೆ ಕೇಳಿಸಲು ಮಿಂಚಿನ ವೇಗದವಳು ಹಾಗೂ ಅತಿ ಬಲಶಾಲಿಯಾದ ಆ ಮಹಾಮಾತೆ ಸಾವಿರ ವರ್ಷಗಳ ಕಾಲ ದಿವ್ಯಾಸ್ತ್ರಗಳೊಂದಿಗೆ ಯುದ್ಧದಲ್ಲಿ ಎಲ್ಲಾ ರಾಕ್ಷಸರನ್ನ ಸಂಹರಿಸಿದಳು. ಕಡೆಯಲ್ಲಿ ವೇತ್ರಾಸುರನನ್ನ ಕೂಡ ಕೊಂದಳು. ಭಯಂಕರನಾದ ವೇತ್ರಾಸುರನು ಹತನಾಗಲು ಸಕಲ ದೇವಾನುದೇವತೆಗಳು ಮತ್ತು ತ್ರಿಮೂರ್ತಿಗಳು ಅತ್ಯಂತ ಭಕ್ತಿಯಿಂದ ಮಹಾಮಾಯೆಯನ್ನ ಅನೇಕ ನಾಮಾವಳಿಗಳಿಂದ ಸ್ತುತಿಸಿದರು. ಬ್ರಹ್ಮದೇವನು ನೀರಿನಿಂದ ಹೊರಗೆ ಬರುವುದರೊಳಗಾಗಿ ವೇತ್ರಾಸುರನ ಸಂಹಾರವಾಗಿತ್ತು. ಆಗ ಬ್ರಹ್ಮದೇವ ಮಹಾಮಾಯೆಯನ್ನ ಕುರಿತು, ಈ ವನಿತೆಯು ಹಿಮಾಲಯ ಪರ್ವತಕ್ಕೆ ಹೋಗಲಿ ಮತ್ತು ದೇವತೆಗಳಾದ ನೀವು ಅಲ್ಲಿಗೆ ಹೋಗಿ ಆನಂದ ಪಡೆಯಿರಿ ಎಂದು ಸೂಚಿಸಿದನು. ವೇತ್ರಾಸುರನನ್ನು ಕೊಂದ ದೇವಿಗೆ ಕಾತ್ಯಾಯಿನಿ ದೇವಿ ಎಂದು ಸಂಬೋಧಿಸಿದ ಬ್ರಹ್ಮದೇವ, ಹೇ ದೇವಿ, ನಿನ್ನಿಂದ ಮುಂದೆ ಇನ್ನೂ ಮಹತ್ವವಾದ ಕಾರ್ಯಗಳು ಆಗಬೇಕಿದೆ. ಮುಂದೆ ಮಹಿಷಾಸುರನೆಂಬ ಅಸುರನು ತ್ರಿಲೋಕವನ್ನ ಬಾಧಿಸುವನು. ಅವನನ್ನು ಕೊಲ್ಲುವ ಕಾರ್ಯ ನಿನ್ನಿಂದಲೇ ಆಗಬೇಕಿದೆ. ಅಲ್ಲಿಯವರೆಗೂ ನೀನು ಅಲ್ಲಿಯೇ ಇರಬೇಕೆಂದು ಕೋರಿಕೊಂಡನು. ಆ ಸಂದರ್ಭದಲ್ಲಿ ಬ್ರಹ್ಮದೇವನು ಎಲ್ಲರನ್ನೂ ಉದ್ದೇಶಿಸಿ, ನನ್ನ ಸೂಕ್ಷ್ಮ ರೂಪದಿಂದ ದುರ್ಗಿಯಾದ ಈ ಮಹಾಮಾಯಾದೇವಿ ಪ್ರಾದ್ಭವಿಸಿದ ಈ ನವಮಿ ತಿಥಿಯಂದು ಕಾತ್ಯಾಯಿನಿ ದೇವಿಯನ್ನ ಅತ್ಯಂತ ನಿಯಮದಿಂದ ಪೂಜಿಸಬೇಕು. ಸಂತೃಪ್ತಳಾದ ಈ ದೇವಿ ಅವರೆಲ್ಲರಿಗೂ ಬೇಡಿದ್ದ ಬಯಕೆಗಳನ್ನ ನೀಡುವಂತವಳಾಗಿದ್ದಾಳೆ. ನವಮಿಯ ದಿನ ಹೆಣ್ಣಾಗಲಿ ಗಂಡಾಗಲಿ ಕೇವಲ ಪಿಷ್ಟವನ್ನ ತಿಂದು ನಿಯಮದಿಂದ ಇದ್ದರೆ ಅವರ ಎಲ್ಲ ಬಯಕೆಗಳು ಕೈಗೂಡುವು ಎಂದು ತಿಳಿಸಲು ತಾಯಿಯು ಹಾಗೇ ಆಗಲಿ ಎಂದು ಸಮ್ಮತಿಸಿದಳು. ಮುಂದೆ ಆ ನವಮಿಗೆ ನಂದ ಎಂದು ಹೆಸರಾಯಿತು. ನವಮಿಯ ದಿನ ಈ ಕಥೆಯನ್ನ ಕೇಳಿದರೂ ಕೂಡ ಸರ್ವ ಪಾಪದಿಂದ ಬಿಡುಗಡೆ ಹೊಂದುವರು ಎಂದು ತಿಳಿಸಿದರು. ಬಂಧುಗಳೇ, ಎಲ್ಲ ಅಸುರರನ್ನ ಸಂಹರಿಸುವ, ಸರ್ವ ರೋಗಗಳಿಂದ ಮುಕ್ತಿ ನೀಡುವ ಆದಿಶಕ್ತಿಯಾದ ಮೂಲ ಪ್ರಕೃತಿ ಮಾತೆ ಉದಯಿಸಿದ ಈ ನವಮಿಯು ಅತ್ಯಂತ ಮಹತ್ವದಾಗಿದೆ. ನವರಾತ್ರಿಯ ಆಚರಣೆಯಲ್ಲಿ ಪ್ರಮುಖ ದಿನವು ನವಮಿಯಾಗಿದ್ದು, ಅಂದು ನಾವೆಲ್ಲರೂ ಶ್ರದ್ಧಾಭಕ್ತಿಯಿಂದ ಭಜಿಸೋಣ ಎಂದು ಹೇಳುತ್ತಾ ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹುದೇ ವೈವಿಧ್ಯಮಯ ಮಾಹಿತಿಗಾಗಿ ಮಾಯಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ನಮಸ್ಕಾರ.
ಪ್ರಾಂತಕಿ.